ಕಂಪ್ಲಿಯಲ್ಲಿ ಗುಜ್ಜಲ್ ನಾಗರಾಜ್ ಅವರ ಜನ್ಮದಿನ ಆಚರಣೆ. ಪ್ರವಾಸಿ ಮಂದಿರದ ಆವರಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಗುಜ್ಜಲ್ ನಾಗರಾಜ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಕರವೇ ವತಿಯಿಂದ ಮಕ್ಕಳಿಗೆ ಪೆನ್ನು, ಪುಸ್ತಕ ಸೇರಿ ಲೇಖನ ಸಾಮಗ್ರಿಗಳನ್ನು ವಿತರಿಸಿ ಕೇಕ್ ಕತ್ತರಿಸುವ ಮೂಲಕ ಜನ್ಮದಿನವನ್ನು ಆಚರಿಸಲಾಗಿದೆ. ಕರ್ನಾಟಕ ರಕ್ಷಣಾ ವೇದಿಕೆ ಕಂಪ್ಲಿ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷ ಬಳೆ ಮಲ್ಲಿಕಾರ್ಜುನ್ ಹಾಗೂ ತಾಲೂಕು ಅಧ್ಯಕ್ಷ ಸಿಡಿ ರಾಜಶೇಖರ್ ಮಾತನಾಡಿ, ಗುಜ್ಜಲ್ ನಾಗರಾಜ್ ಅವರು ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಕವಾಗಿ ಅಖಂಡ ಬಳ್ಳಾರಿ ಜಿಲ್ಲೆ ಸೇರಿ ರಾಜ್ಯದಲ್ಲಿ ಕನ್ನಡ ಭಾಷೆ, ನೆಲ ಜಲದ ಸಂರಕ್ಷಣೆಗೆ ಹಗಲಿರುಳು ಶ್ರಮಿಸಿದ್ದಾರೆ. ಈ ರೀತಿಯ ನಾಯಕರಿಂದ ಸಂಘಟನೆಗಾಗಿ ದುಡಿದಂತಹ ಸಾಮಾನ್ಯ ಕಾರ್ಯಕರ್ತರನ್ನ ಗುರುತಿಸುವ ಕೆಲಸವಾಗ್ತಾ ಇದೆ. ಅಲ್ಲದೆ ಕಾಂಗ್ರೆಸ್ ಪಕ್ಷವು ಜಿಲ್ಲೆಯಲ್ಲಿ ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಜಯಗಳಿಸಲು ಶ್ರಮಿಸಿದ್ದಾರೆ ಎಂದಿದ್ದಾರೆ. ಅಲ್ಲದೆ ಕಾಂಗ್ರೆಸ್ ಪಕ್ಷವು ಜಿಲ್ಲೆಯಲ್ಲಿ ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಜಯಗಳಿಸಲು ಶ್ರಮಿಸಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಕರವೇ ವಿಜಯನಗರ ಜಿಲ್ಲಾಧ್ಯಕ್ಷ ತಾರಿಹಳ್ಳಿ ಹನುಮಂತಪ್ಪ, ಉಪಾಧ್ಯಕ್ಷರು ವಿಬಿ ನಾಗರಾಜ್, ಮುಖಂಡರು ಆದ ಬಿ ನಾರಾಯಣಪ್ಪ, ವೀರಾಂಜಿನಿ ಷಣ್ಮುಖಪ್ಪ, ಹೊಸಕೋಟೆ ಜಗದೀಶ್, ಬಿವಿಗೌಡ, ಎಚ್ ಹುಲಗಪ್ಪ, ಮೆಟ್ರಿ ಯಾರಿಸ್ವಾಮಿ, ಹೊನ್ನಳ್ಳಿ ಗಂಗಾಧರ್, ಬಳ್ಳಾಪುರ ಮೋನೇಶ್, ಬಡಿಗೇರಿ ಜಿಲಾನ್ ಸಾಬ್, ರುದ್ರಪ್ಪ ಕಂಬಳಿ, ರಾಮಕೃಷ್ಣ ಮತ್ತಿತರರು ಭಾಗಿಯಾಗಿದ್ದರು.
ಆ್ಯಕ್ಚುಲಿ ಅಂಬಾ ಭವಾನಿ ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮ ಬಾಳೆ ಮಲ್ಲಿಕಾರ್ಜುನ ಮತ್ತು ರಾಜಶೇಖರು, ರಂಗಣ್ಣ, ನಮ್ಮ ಜಿಲ್ಲಾನವರೆಲ್ಲ ಹಿಂಗೆ ಬಂದು ಹೋಗ್ಬೇಕಂತಂದು ಹೇಳಿದಕ್ಕಾಗಿ ಇವತ್ತು ನಾನಿಲ್ಲಿ ಅನಿವಾರ್ಯವಾಗಿ ಬಂದೆ. ಹಾಗಾಗಿ ಇವತ್ತೆಲ್ಲರನ್ನು ನೋಡಿ ಖುಷಿ ಕೂಡ ಆಯಿತು. ಭಾಳ ದಿನಕ್ಕೆ ಈ ಭಾಗಕ್ಕೆ ಬಂದಂಗಾಯಿತು. ಅದಲ್ಲದೆ ಇವತ್ತು ನನಗೆ ಅತಿ ಹೆಚ್ಚು ಅಭಿಮಾನದಿಂದ ಎಲ್ಲರೂ ಬರಮಾಡಿಕೊಂಡು ಇವತ್ತು ನನ್ನ ಬರ್ತ್ಡೇ ಇರುವ ಸಂಬಂಧ ಕೇಕನ್ನು ಕಟ್ ಮಾಡಿಸಿ ಎಲ್ಲರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಮಕ್ಕಳಿಗೆ ಕೂಡ ಇವತ್ತು ಬುಕ್ಸು, ಪೆನ್ನು ಕೊಡುವ ಮೂಲಕ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು ಒಳ್ಳೆಯ ಕಾರ್ಯ ಮಾಡಿದ್ದಾರೆ. ಅವ್ರಿಗೆ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಹಿರಿಯ ವಕೀಲರು ಹಾಗೂ ನಮಗೆ ಹಲವು ವಿಚಾರಗಳಲ್ಲಿ ನಮ್ಮ ಸಂಘಟನೆಗೆ ಒಕ್ಕೂಟ ಅಂತ ತಿಳ್ಕೊಂಡಾಗ 2000 ಇಸ್ವಿಲಿಂದ ನಮ್ಮನ್ನ ಅತಿ ಹೆಚ್ಚು ಸಂಘಟನೆಯಲ್ಲಿ ಬೆಳೆಸಿದಂಥ ಯಾರು ಅಂದರೆ ಅದು ನಮ್ಮ ಗುಜಲಾಗ ಸರ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮದು ಒಂದು ಯಾವುದೇ ಒಂದು ಸಮಯ ಇರಲಿ, ಯಾವುದೇ ನಮ್ಮದು ಕೆಲಸ ಇರಲಿ, ನಮ್ಮ ಸಂಘಟನೆ ಯುವಕರಿಗೆ ಆಗಿರಲಿ, ಯಾರಿಗೇ ಆಗಿರಲಿ, ನಮ್ಮ ನಾಗರಾಜ್ ಆಗಿರಲಿ, ಒಂದು ಎರಡು ಮೂರು ಕೆಲಸಗಳು ಹೋದ ವರ್ಷ ಫೀಲ್ಡ್ನಾಗ ಸರ್ಕಾರ ಇದ್ದಾಗ ಸುಮಾರು ನಾಮಿನೇಟ್ ಮಾಡಲಾರ್ದಷ್ಟು ನಾಮಿನೇಟ್ಗಳು ನಮ್ಮ ಸಾರ್ ಇಲ್ಲಿ ನಮ್ಮ ಪುರಸಭೆ ಮಾಡ್ಕೊಂಬಂದಂಥ ಉದಾಹರಣೆಗಳಿದ್ದಾವೆ. ಹಾಗೆ ನಮ್ಮ ರಕ್ಷಣಾ ವೇದಿಕೆ ಕಡೆಯಿಂದ ಯಾವುದೇ ಸಂದರ್ಭನೂ ಫೋನ್ ಮಾಡಿದರು ಅದು ಹಿಂದೆ ಫೋನ್ ಮಾಡ್ತಾರೆ, ಹೇಳ್ತಾ ನಮ್ಮಂಗಿಲ್ಲ, 5 ನಿಮಿಷನೇ ಕೆಲಸ ಮಾಡಿಕೊಡೋಂಥ ಸಾರ್ ಯಾರನ್ನಾದ್ರೂ ಅಂದರೆ ಅದು ನಮ್ಮ ಗುಜಲಾಗ್ರ ಸಾರು. ಅವ್ರು ನಮಗೆ ಹೆಡ್ ಬಾಸ್ ಇದ್ದಂಗೆ ನಮಗೆ. ಹಾಗೆ ಹೇಳ್ತಾ ಈ ನಮ್ಮ ಸಂಘಟನೆಗೆ ಅತಿ ಹೆಚ್ಚು ನಾರಾಯಣಗೌಡರು, ಅಲ್ಲಿ ನಾರಾಯಣಗೌಡರು ಬಳ್ಳಾರಿ, ನಾವು ಬೆಂಗಳೂರು ಅಷ್ಟೇ ನೋಡ್ತೀವಿ ನಾವು. ರಾಜ್ಯ ಸಂಘಟನೆ ಕಾರ್ಯದರ್ಶಿ ಅಂತ ಇಲ್ಲಿ ಬಂದಾಗ ನಮಗೆ ಹೆಚ್ಚಿನ ಸಾಥ್ ಕೊಡೋದು ಹನುಮಂತಪ್ಪ ಸಾರು, ನಾಗರಾಜ್ ಸಾರು. ಈಚೀಚೆ ನಮಗೆ ಜಿಲ್ಲಾ ಹೂವಾರು ವಿಜಯನಗರ ಜಿಲ್ಲೆ, ಬಳ್ಳಾರಿ ಜಿಲ್ಲೆ ಆದಾಗಲಿಂದ ನಮ್ಮ ಚಾನಲ್ ಶೇಖರು, ಅಂಗಡಿ ಶಂಕರು ಅವರೆಲ್ಲ ನಮ್ಗೆ ಸಾಥ್ ಕೊಡ್ತಾ ಇದ್ದಾರೆ. ಹಾಗೆ ನಮಗೆ ಮೊದಲಿಂದ ಜಾಸ್ತಿ ಒಡವಾಣಿಕೆ ಇರೋದು ನಮ್ಮ ನಾಗರಾಜ್ ಸಾರು. ಅವರಿಗೆ ನಾವು ಹುಟ್ಟುಹಬ್ಬ ಪ್ರಯುಕ್ತ ಹಾಗೂ ಮಕರ ಸಂಕ್ರಮಣ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಶುಭಾಶಯಗಳನ್ನು ಹೇಳುತ್ತಾ, ಈಗ ನಮ್ಮ ಕರವೇ ಕಾರ್ಯಕರ್ತರಿಗೂ ಹಾಗೂ ನಮ್ಮ ಮುಖಂಡರಿಗೂ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಈ ನಮ್ಮ
ಹಬ್ಬದ ಪ್ರಯುಕ್ತ ಇವತ್ತು ಕಂಪ್ಲಿಗೆ ಕರೆಸಿಕೊಂಡು ಕೇಕ್ ಕಟ್ ಮಾಡೋ ಮೂಲಕ ಇವತ್ತು ಹುಟ್ಟುಹಬ್ಬ ಆಚರಿಸಿದ್ವಿ. ಹಾಗೂ ಅವರಿಗೆ ಬಂದಿರತಕ್ಕಂಥ ತುಂಬ ಹೃದಯದ ಧನ್ಯವಾದಗಳು.